ನಮ್ಮ ತಂದೆ ಬಾಲ್ಯದೊಳಗೆ ನಮ್ಮನ್ನು ಮುಂದೆ ಕೂರಿಸ್ಕೊಂಡು ತುಂಬ ಚಂದ ಚಂದ ಕತೆ ಹೇಳ್ತಿದ್ದರು. ಅದಕ್ಕೆ ಅವರಿಗೆ ಪ್ರೇರಣೆ ಕೊಟ್ಟದ್ದು ಚಂದಮಾಮ ಅಂತ ಮಾಸಿಕ. ಆ ಮಾಸಿಕದೊಳಗೆ ಬರ್ತಕ್ಕಂಥ ಎಲ್ಲ ಕತೆಗಳನ್ನು ಹೇಳೋದ್ರ ಜೊತೆಗೆ ಪೌರಾಣಿಕ ಕತೆಗಳನ್ನು ಮತ್ತು ಹಿತೋಪದೇಶಗಳನ್ನು ನಮಗೆ ನೀಡ್ತಾಯಿದ್ರು. ಆವಾಗ ಹೇಳಿದ ಒಂದು ಕಥೆ ನನಗಿನ್ನೂ ಹಸಿರು ಹಸಿರಾಗಿ ನೆನಪಿದೆ. ಏನಪ್ಪ ಅಂದರೆ, ಶರಣರ ಕಾಲ ಅಂತ ಅದು. ಶರಣರ ಕಾಲ, ಶರಣ ಸಂಪ್ರದಾಯದ ಕಾಲ, ಆಧ್ಯಾತ್ಮದ ಕಾಲ, ಪವಿತ್ರತೆ, ಆದರ್ಶ, ಸತ್ಯ ಇಂಥವಕ್ಕೆಲ್ಲ ಅರ್ಥ ಇರ್ತಕ್ಕಂಥ ಕಾಲ ಅದು. ಹಳ್ಳಿಗಳು, ಪ್ರತಿ ಹಳ್ಳಿಗೊಂದು ದೇಸಾಯಿ, ಗೌಡರು, ಕುಲಕರ್ಣಿಯರು ಇದ್ದೇ ಇರ್ತಾರಲ್ಲ. ಸೊ ಅಂಥ ಒಬ್ಬ ದೇಸಾಯಿ ವಠಾರದೊಳಗೆ ಒಬ್ಬ ಶರಣ ಶರಣೆಯರು ಬದುಕು ಮಾಡ್ತಾಯಿದ್ರು. ಕಾಯಕದ ಒಂದು ನಿಷ್ಠೆಯನ್ನು ಅವರು ತಳೆದು ಕಾಯಕದ ಯೋಗಿಗಳಾಗಿದ್ದರು, ಕಾಯಕ ಜೀವಿಗಳಾಗಿದ್ದರು. ಗಂಡ ಕಾಯಕ ಮಾಡೋಕ್ಕೆ ಹೋಗ್ಯಾನ, ಹೆಂಡತಿ ಮನೆ ಕೆಲಸವನ್ನು ಮತ್ತು ಬೇರೆ ಗೃಹಕೃತ್ಯಗಳನ್ನು ಮಾಡಿ ಹೊಟ್ಟೆಪಾಡಿಗಾಗಿ ಬೇರೆಯವರ ಮನೆಗೆ ಹೋಗಿ ಮುಸುರು ತಿಕ್ಕಿ ಬರೋದು ಅಂಥವೆಲ್ಲ ಮಾಡ್ತಿದ್ಲು. ದೇಸಾಯಿ ಮನೆದ ಪಕ್ಕದಲ್ಲೇ ಇತ್ತು. ಈ ಶರಣೆ ತುಂಬ ತುಂಬ ಸ್ಫುರದ್ರೂಪಿ, ಚೆಲುವೆ. ಅದರಾಗೂ ಸಹಿತ ಆಧ್ಯಾತ್ಮಿಕತೆ, ದೈವಿಕ ಕಳೆ, ಆಧ್ಯಾತ್ಮಿಕ ತುಂಬಿದ ಅವಳ ಸ್ವಭಾವಕ್ಕೆ ದೈವಿಕ ಕಳೆ ಅವಳ ಮುಖದಲ್ಲಿ ಮನೆ ಮಾಡಿತ್ತು. ಯೌವನ, ಇಬ್ಬರು ಯುವಕ ಯುವತಿಯರು, ಶರಣೆಯರು. ಮದುವೆಯಾಗಿ 3-4 ವರ್ಷ ಆಗಿತ್ತು, ಇನ್ನೂ ಮಕ್ಕಳಾಗಿರಲಿಲ್ಲ. ಈ ಶರಣೆಯ ಮೇಲೆ ದೇಸಾಯಿ ಕಣ್ಣು ಬಿದ್ದಿತ್ತು. ಇವಳನ್ನ ಹೆಂಗಾದರೂ ಭೋಗಿಸ್ಬೇಕು ಅಂತ ತಿಳ್ಕೊಂಡು ಭಾಳ ಪ್ರಯತ್ನ ಮಾಡ್ತಾಯಿದ್ದ. ಇವನ ಸಂಜ್ಞೆಗಳು, ಇವನ ಇದು, ಬಟ್ ಆಕೆ ಏನೂ ಅನಿಸಿರಲೇ ಇಲ್ಲ, ಆಕೆ ಆ ಕಡೆ ಗಮನನೇ ಕೊಟ್ಟಿರಲಿಲ್ಲ. ಹೌದಾ, ಇವ್ ಮಾಡ್ತಾನೆ ಇದ್ದ. ಆಕೆ ಸುಮ್ಕಿರೋದು ನೋಡಿ ಇವನಿಗೇನೋ ಒಂದು ಸದಾ ಗಂಡ ಹೆಂಡತಿ ಇರುವಾಗ ಹೋಗಿ ಸಲಿಗೆ ಬೆಳೆಸ್ಕೊಂಡ. ಅವನು ಕೂಡ ಮಾತಾಡ್ತಾ ಇವನು ಕೂಡ ಮಾತಾಡ್ತಾ ಅವ್ರನ್ನ ಹಿತ ಬಯಸ್ತೀನಿ ಅನ್ನೋ ಟೈಪು. ಗಂಡ ಊಟ ಮಾಡಿ ಹೋಗವ. ಗಂಡನಿಗೆ ಈ ಶರಣೆ ಇಡೀ ಅಡುಗೆ ಮಾಡಿದ್ದನ್ನು ಬಡಿಸಿಬಿಡಾಕೆ.
ಅಡುಗೆ ಮಾಡಿದ್ದೆಲ್ಲ ಬಡಿಸಿಬಿಟ್ಟ ಮೇಲೆ ಅವ ತಿನ್ನುವಷ್ಟು ತಿಂದು ಉಳಿದದ್ದನ್ನು ಹೆಂಡತಿಗೆ ಇಟ್ಟು ಹೋಗವ. ಅವ ಹೋದ ಮೇಲೆ ಹೆಂಡತಿ ಉಳಿದ ಅವನ ಇದು ಪ್ರಸಾದ ರೂಪದೊಳಗೆ ಈಕೆ ಸ್ವೀಕಾರ ಮಾಡೋಕ್ಕೆ ಅವನ ಎಂಜಲ ಊಟವನ್ನು. ಹೀಗೆ ಅನೂಚಾನವಾಗಿ ನಡೆದು ಬಂದಿತ್ತು. ಇದನ್ನು ಅವನು ಗಮನಿಸ್ತಾ ಇದ್ದ ದೇಸಾಯಿ. ಅವನು ಊಟಕ್ಕೆ ಕುಂತಾಗೂ ಹೋಗವ, ಏನೋ ಮಾಡುವಾಗ ಹೋದವ. ಸೊ ಇಡಿಯಾಗಿ ನೀಡಾಕಿ ಅವ ಊಟ ಎಷ್ಟು ಊಟ ಮಾಡ್ತಾನೆ ಮಾಡಾಕಿ, ಮಾಡಿ ಆದಮೇಲೆ ಈಕೆ ಆಕೆ ಒಂದು ಅಗಳು ಬಿಡದೆ ಉಣ್ಣುವಾಕೆ ಅಷ್ಟೇ ಮಾಡ್ತಿದ್ರು. ಇದನ್ನು ಇವನು ಗಮನಿಸ್ತಾನೇ ಇದ್ದ. ಸೊ ಒಂದು ಸಾರಿ ಅವನಿಗೆ ದೇಸಾಯಿಗೆ ಬಲವಾದ ಇಚ್ಛೆ ಆಗೇ ಬಿಡ್ತು, ಇವನು ಇವತ್ತು ಹೆಂಗಾದ್ರು ಮಾಡಿ ಮುಗಿಸ್ಬೇಕಂತ ತಿಳ್ಕೊಂಡು ಹೋಗಿ ಕೂತ. ಈ ಶರಣ ತನ್ನ ಕಾಯಕಕ್ಕೆ ಹೊರಗಡೆ ಹೋಗ್ತಕ್ಕಂಥ ಸಮಯ ಗೊತ್ತಾಗಿತ್ತು. ಆದರೂ ಅವನು ಹೊರಗೆ ಹೋದರೂ ಕೂಡ ಸುಮ್ಮನೆ ಕೂತ, ಅದು ಇದು ಮಾತಾಡ್ತಾ ಶರಣೆ ಜೊತೆಗೆ. ಆತ ಹೋದ ಮೇಲೆ ಆಕೆ ಏಕಾಂಗಿ ಇದ್ದಲ್ಲ, ತನ್ನ ಮನದಾಸೆಯನ್ನು ವ್ಯಕ್ತಪಡಿಸೇ ಬಿಟ್ಟ. ನಿನ್ನನ್ನು ಒಂದು ದಿವಸ ಅನುಭವಿಸ್ಬೇಕು ಅಂತ ತಿಳ್ಕೊಂಡು, ಅನುಭವಿಸ್ಬಂತಿಕೊಂಡು ಆಸೆಯಾಗಿದ್ರು, ನೀನು ನನಗೆ ಅನುವು ಮಾಡಿಕೊಡ್ಬೇಕು, ನೀನು ಮೈಸುಖವನ್ನು ಕೊಡಬೇಕು ದೇಸಾಯಿ ಹೇಳಿಕೊಂಡ. ಆಕೆ ನಿರ್ವಿಕಾರವಾಗಿ ಹೇಳಿದ್ಲು, ಸಾವುಕಾರ ಆಯಿತು, ನಿಮ್ಮ ಆಸೆ ಈಗ ಗೊತ್ತಾಯ್ತು ನನಗೆ, ಆದರೆ ಅದಕ್ಕಿಂತ ಮುಂಚೆಗೆ ಒಂದು ಕೆಲಸ ಮಾಡಿರಿ. ಈ ಯಜಮಾನ್ರು ಹೋದರು, ನಾ ಊಟ ಮಾಡಬೇಕಾಗಿತ್ತು, ಯಜಮಾನ್ರಿ ಅಂಜಲ, ಅದಕ್ಕೆ ನಾ ಏನಂತೀನಿ, ಈ ಯಜಮಾನ್ರಿ ಅಂಜಲ ನೀವು ಊಟ ಮಾಡಿರಿ, ಆಮೇಲೆ ನಾನು ಭೋಗಿಸುವ್ರಂತೆ ಅಂತಂದು. ಏಕ್ದಮ್ ಸಿಟ್ಟಿಗೆದ್ದ, ನಿನ್ನ ಯಜಮಾನನ ಎಂಜಲನ್ನು, ಅವನು ಊಟ ಮಾಡಿದ ಎಂಜಲನ್ನು ನಾ ತಿನ್ಬೇಕಾ, ಇದನ್ನೇನು ಹೇಳ್ತಿ ಅಂತ ತಿಳ್ಕೊಂಡು ಹೇಳ್ತಾರಂತ. ಹಾಗಾಗಿ ಅದೇ ಸೌಮ್ಯ ಭಾವನೆ ಹೇಳ್ತಾಳ, ಸಾವ್ಕಾರ, ನನ್ನ ಯಜಮಾನ, ನನ್ನ ಗಂಡ, ನನ್ನ ಪತಿದೇವ ಊಟ ಮಾಡಿದ್ದು ಬಿಟ್ಟು ಹೋದಂಥ ಎಂಜಲನ್ನು ನಿಕೃಷ್ಟವಾಗಿ ಕಾಣ್ತಿರಲ್ಲ, ಆದರೆ ದಿನ ಆತ ಉಣ್ಣುವ ದೇಹ ಇದು, ಅವನ ಎಂಜಲು ಇದು. ಹಾಗೆ ಅವನ ಎಂಜಲನ್ನು ನೀವು ಉಣ್ಣಲಾರಿರೋ, ಮತ್ತು ಈ ಎಂಜಲು ಬೇಕಾ ನಿಮಗೆ? ಹಾಂ, ಈ ದೇಹ ಅವ ಉಂಡು ಬಿಟ್ಟು ಎಂಜಲಲ್ಲ, ಇದು ಹ್ಯಾಂಗೆ ಬೇಕು? ಅದು ಬೇಕಾದರೆ, ಇದು ಬೇಕಾದರೆ ಅದು ಬೇಕಾಗಿತ್ತು ನಿಮಗೆ, ಬೇಕಾಗಬೇಕಲ್ಲ, ಅದು ತಿನ್ನಿ ಅಂದಾಗ ಇದನ್ನು ಭೋಗಿಸಿ ಅಂದಂತೆ. ಅವಳ ಮಾತಿನ ಮರ್ಮ ಗೊತ್ತಾಯ್ತು ಅವನಿಗೆ, ದೇಸಾಯಿಗೆ. ಕೈ ಮುಗಿತಾನ, ನಿಜವಾಗ್ಲೂ ನೀ ಶರಣೆ, ನನ್ನ ಕಣ್ ತೆಗಿಸಿದಿ ಅಂತ ಹೇಳಿದ ಅಂತ ತಿಳ್ಕೊಂಡು ನಮ್ಮ ಅಪ್ಪ ಹೇಳಿದ. ಈ ಕತೆ ಇವತ್ತಿಗೂ ನನಗೆ ನೆನಪಿದೆ. ಆದ್ರೆ ಇವತ್ತು ಯಾಕೆ ಈ ಕತೆ ನೆನಪು ಮಾಡಿಕೊಂಡ್ರೆ, ಅಕಸ್ಮಾತ್ ಆ ಘಟನಾ, ಅವತ್ತು ನಡೆದಿದ್ದ ಘಟನಾ ಇವತ್ತು ನಡೆದು ಆ ಹೆಣ್ಮಗಳು, ಒಬ್ಬ ಹೆಣ್ಮಗಳು ನನ್ನ ಗಂಡ ಉಂಡು ಬಿಟ್ಟ ಎಂಜಲ ಉಣ್ಣು ನಾನು ಅಂದ್ರೆ ನನ್ನ ಈ ದೇಹವನ್ನು ಭೋಗಿಸು ಅಂತಂದ್ರೆ ನಡೀತೈತೆ ಬಿಡು ಅನ್ನೋ ಮಂದಿ ಅದ್ರ ಇವತ್ತು. ಆಯಿತು, ನಿನ್ನ ಗಂಡ ಬಿಟ್ಟು ಎಂಜಲನ ಉಣ್ತೀನಿ ಮತ್ತು ನಿನ್ನನ್ನು ಭೋಗಿಸ್ತೀನಿ ಅಂತಕ್ಕಂಥ ಬಿಡಾಡಿ ಗಂಡಾಳುಗಳು ಗಂಡುಗಳು ಇವತ್ತಿದ್ದಾರೆ. ಇದು ನೆನಪಾಗ್ತದೆ. ಕಾಲ ಬದಲಾಗಿತ್ತು, ಇವ್ರ ಸ್ವಭಾವ ಬದಲಾಗಿತ್ತು, ಇವ್ರ ವರ್ತನೆ ಬದಲಾಗಿತ್ತು, ಇವರ ಮನಸ್ಸು ಬದಲಾಗಿತ್ತು ನೋಡಿ. ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ ಅಂತ ತಿಳ್ಕೊಂಡು. ಶ್ರೀ ಗುರುದೇವ್.